Sidlaghatta ತಾಲೂಕಿನ ಭಕ್ತರಹಳ್ಳಿ, ಮಳಮಾಚನಹಳ್ಳಿ, ಹೊಸಪೇಟೆ ಹಾಗೂ ನಾಗಮಂಗಲ ಗ್ರಾಮ ಪಂಚಾಯಿತಿಗಳಿಗೆ ಚುನಾವಣೆ ಘೋಷಣೆಯಾಗಿದ್ದು, 4 ಗ್ರಾಮ ಪಂಚಾಯಿತಿಗಳ 48 ಸ್ಥಾನಗಳಿಗೆ ನಾಮಪತ್ರ ಸಲ್ಲಿಸಲು ಬುಧವಾರ ಕಡೆಯ ದಿನವಾಗಿತ್ತು. ಬುಧವಾರ ಮಧ್ಯಾಹ್ನ 3 ಗಂಟೆಗೆ ನಾಮಪತ್ರ ಸಲ್ಲಿಸುವ ಸಮಯ ಮುಕ್ತಾಯವಾಗಲಿದ್ದ ಕಾರಣ ನಾಮಪತ್ರ ಸಲ್ಲಿಸುವ ಅಭ್ಯರ್ಥಿಗಳು ಗ್ರಾಮ ಪಂಚಾಯಿತಿ ಕೇಂದ್ರಗಳ ಬಳಿ ಮಧ್ಯಾಹ್ನದ ವೇಳೆಗೆ ಹಾಜರಿದ್ದವರಾದ್ದರಿಂದ ಅಭ್ಯರ್ಥಿಗಳಿಗೆ ಟೋಕನ್ ನೀಡಿ ಕ್ರಮ ಸಂಖ್ಯೆ ನೀಡಲಾಗಿತ್ತು. ಕ್ರಮ ಸಂಖ್ಯೆ ಪ್ರಕಾರ ಒಬ್ಬರಾದ ಮೇಲೆ ಮತ್ತೊಬ್ಬರಿಗೆ ನಾಮಪತ್ರ ಸಲ್ಲಿಸಲು ಅವಕಾಶ ನೀಡಲಾಗುತ್ತಿತ್ತು. ಮಧ್ಯಾಹ್ನ 1 ಗಂಟೆಯವರೆಗೂ ಯಮಗಂಡ ಕಾಲ ಇದ್ದ ಕಾರಣ ಬಹುತೇಕ ಮಂದಿ ಅಭ್ಯರ್ಥಿಗಳು 1 ಗಂಟೆಯವರೆಗೂ ಅತ್ತ ಸುಳಿಯಲಿಲ್ಲ. 1 ಗಂಟೆ ನಂತರ ಏಕಾಏಕಿ ಎಲ್ಲರೂ ಆಗಮಿಸಿದ್ರಿಂದ ಪಂಚಾಯಿತಿಗಳ ಬಳಿ ಜನ ಕಿಕ್ಕಿರಿದಿದ್ರು. ಸಂಜೆ 5 ಗಂಟೆಯಾದರೂ ನಾಮಪತ್ರಗಳ ಸ್ವೀಕಾರ ಕಾರ್ಯ ಸಾಗಿತ್ತು. ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿಯ ಭಕ್ತರಹಳ್ಳಿ, ಕಾಕಚೊಕ್ಕಣ್ಣನಹಳ್ಳಿ, ತೊಟ್ಲಿಗನಹಳ್ಳಿ ಕ್ಷೇತ್ರಗಳ 10 ಸ್ಥಾನಗಳಿಗೆ, ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿಯ ಮಳಮಾಚನಹಳ್ಳಿ, ತಾದೂರು, ಬಸವಾಪಟ್ಟಣ, ಚಿಕ್ಕದಾಸರಹಳ್ಳಿ, ಮುಗಿಲಡಪಿ ಕ್ಷೇತ್ರಗಳ 14 ಸ್ಥಾನಗಳಿಗೆ ಚುನಾವಣೆ ನಡೆಯಲಿದ್ದು, ನಾಮಪತ್ರ ಸಲ್ಲಿಕೆ ನಡೆಯಿತು. ಹಾಗೆಯೇ ಹೊಸಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸಪೇಟೆ, ಕಟ್ಟಮಾರನಹಳ್ಳಿ, ಎಣ್ಣಂಗೂರು, ಎದ್ದಲತಿಪ್ಪೇನಹಳ್ಳಿ, ಮಲ್ಲೇನಹಳ್ಳಿ, ಕ್ಯಾಲಿಯಾಪುರ, ಹಿರೇಬಲ್ಲ ಮತಕ್ಷೇತ್ರಗಳ 17 ಸ್ಥಾನಗಳಿಗೆ ಹಾಗೂ ನಾಗಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಗಮಂಗಲ, ಹೊಸಹಳ್ಳಿ, ನಡುಪಿನಾಯಕನಹಳ್ಳಿ ಮತಕ್ಷೇತ್ರಗಳ 7 ಕ್ಷೇತ್ರಗಳಿಗೆ ಉಮೇದುವಾರಿಕೆ ಸಲ್ಲಿಕೆ ಪ್ರಕ್ರಿಯೆ ನಡೆಯಿತು. ನವೆಂಬರ್ 28ರಂದು ನಾಮಪತ್ರಗಳ ಪರಿಶೀಲನೆ ನಡೆಯಲಿದ್ದು, ಉಮೇದುವಾರಿಕೆ ನಾಮಪತ್ರಗಳನ್ನು ಹಿಂಪಡೆಯಲು ನವೆಂಬರ್ 30 ಕಡೆಯ ದಿನವಾಗಿರಲಿದೆ. ಡಿಸೆಂಬರ್ 8ರಂದು ಮತದಾನ ನಡೆಯಲಿದ್ದು, ಡಿಸೆಂಬರ್ 11ರಂದು ತಾಲೂಕು ಕೇಂದ್ರ ಸ್ಥಾನದಲ್ಲಿ ಮತ ಎಣಿಕೆ ಹಾಗೂ ಮತ ಎಣಿಕೆ ನಂತರ ಫಲಿತಾಂಶ ಘೋಷಣೆ ಆಗಲಿದೆ.
ಮುಂಚಿತವಾಗಿ 4 ಪಂಚಾಯಿತಿ ವ್ಯಾಪ್ತಿ ಅಂದರೆ ಮಲ್ಮಾಚನಹಳ್ಳಿ, ಭಕ್ತರಹಳ್ಳಿ, ಹೊಸಪೇಟೆ ಮತ್ತು ನಾಗಮಂಗಲಕ್ಕೆ ಸಂಬಂಧಪಟ್ಟ ಹಾಗೆ ಗ್ರಾಮ ಪಂಚಾಯಿತಿ ಚುನಾವಣೆ ಈಗಾಗಲೇ ನಿಗದಿಯಾಗಿದ್ದು, ಇವತ್ತು ಕೊನೆಯ ದಿನಾಂಕವಾಗಿರುತ್ತದೆ ಅಪ್ಲಿಕೇಶನ್ ಹಾಕೊಳ್ಳೋದಕ್ಕೆ. ಹಾಗಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಎಲ್ಲ ಪಂಚಾಯಿತಿಗಳಲ್ಲೂ ಸದಸ್ಯರನ್ನ, ಅಂದರೆ ಚುನಾಯಿತ ಸದಸ್ಯರನ್ನ ಈಗಾಗಲೇ ನಾವು ಆಯ್ಕೆ ಮಾಡಿ ಈಗಾಗಲೇ ಅಪ್ಲಿಕೇಶನ್ ಅನ್ನ ಸಹ ಹಾಕಿದ್ದೀವಿ.
Veerapura Manjunath, ENEWS TV, Sidlaghatta.